ಈಗ ಎಲ್ಲಿಗೆ ಹೊರಟಿದ್ದೇನೆ ಅಂದ್ರೆ ನನ್ನ
ಬರ್ತಡೇ.
ಎಲ್ಲಿ ಬಂದಿದ್ಯಾ?
ಇಲ್ಲಿ ಆಭರಣ ಶೋರೂಮ್.
ಏನಕ್ಕೆ?
ಬ್ಲ್ಯಾಂಕ್ ಆಗಿದ್ದ. ಆಮೇಲೆ ಕಾರ್ ಪೂಜೆ ಮಾಡುವ ಅಂತ ಹೇಳಿ ಮನೆಗೆ ಹೊರಟ್ವಿ.
ಯೂಟ್ಯೂಬ್ಗೆ ಹಾಕ್ತೇನೆ.
ಇತ್ತು. ಸೊ ಊಟನೂ ಮಾಡಿದ್ರು. ಅಂತ ಹೇಳಿ ನಾನು ಅಲ್ಲಿಂದ ಹೊರಟೆ.
ಈಗ ಎಲ್ಲಿಗೆ ಹೊರಟಿದ್ದೇನೆ ಅಂದ್ರೆ ನನ್ನ ಬೆಸ್ಟ್ ಫ್ರೆಂಡ್ ಕಾವ್ಯ ಅವರ ಬರ್ತ್ಡೇ ಮೊನ್ನೆ ಆಗಿತ್ತು. ಬಟ್ ನನಗೆ ಅವಳನ್ನು ಮೀಟ್ ಆಗ್ಲಿಕ್ಕೆ ಆಗ್ಲಿಲ್ಲ. ಸೊ ಅದಕ್ಕೋಸ್ಕರ ಸರ್ಪ್ರೈಸ್ ಆಗಿ ಅವಳಿಗೆ ವಿಸಿಟ್ ಮಾಡುವ ಅಂತ ಹೇಳಿ ಅವಳ ಮನೆಗೇನೆ ಹೊರಟೆ. ನನಗೆ welcome ಮಾಡ್ಲಿಕ್ಕೆ ಅವಳ ಮಗಳೇ ಫಸ್ಟಿಗೆ ಎಂಟ್ರಿ ಸಿಕ್ಕಿದ್ದು. ಸ್ವಲ್ಪ ಹೊತ್ತು ಅವಳೊಟ್ಟಿಗೆ ಆಟ ಆಡಿದ್ವಿ. ಬಟ್ ಈ ಮೇಡಮ್ ಪಕ್ಕದ ಮನೆಗೆ ಹೋಗಿ ಪಂಚಾಯತಿಗೆ ಬ್ಯುಸಿ ಆಗಿದ್ಲು. ಸೊ ಅವಳು ಬರೋ ತನಕ ಅವಳ ಮಗೊಟ್ಟಿಗೆ ಚಂದ ಮಾಡಿ ಆಟ ಆಡ್ತಾ ವೆಯ್ಟ್ ಮಾಡ್ತಾ ಇದ್ದೆ. ನಮ್ ಗೊಂಬಿ ಅಂತೂ ಫುಲ್ ಸರ್ಪ್ರೈಸ್ ಆಗಿದ್ದಿದ್ದು ಯಾರಂತಾನೆ ಅವಳಿಗೆ ಗೊತ್ತಾಗ್ತಿಲ್ಲ. ಸೊ ನನ್ನನ್ನು ಫುಲ್ ಕಣ್ ಬಾಯ್ ಬಿಟ್ಟೆಲ್ಲ ನೋಡ್ತಾ ಇದ್ದಾಳೆ ಅವಳು. ಈ ಮೇಡಮ್ ಅಂತೂ ನಾನು ಬಂದು ಅರ್ಧ ಗಂಟೆ ಆದ್ಮೇಲೆ ಪಂಚಾಯತಿಗೆಲ್ಲ ಮುಗಿಸ್ಕೊಂಡು ಪುನಃ ಬಂದ್ರು. ಬಂದ್ರು ನಾನು ಕಾಣ್ತೇನೆ, ಎದುರು ನಿಂತಿದ್ರು ನಾನು ಕಾಣ್ತಾನಿಲ್ಲ. ಅಷ್ಟು ಫುಲ್ ಬ್ಯುಸಿ ಆಗಿದ್ಲು ಮಾತಾಡೋದ್ರಲ್ಲಿ. ಅಲ್ಲಿ ಹಬ್ಬ ನೋಡಿಬಿಟ್ಲು. ನಾನು ಹೋಗುವಾಗಲೇ ಸಂಜೆ ಆಗಿತ್ತು, ಆಲ್ಮೋಸ್ಟ್ 5 ಓ ಕ್ಲಾಕ್ ಆಗಿತ್ತು. ಸ್ವಲ್ಪ ಚಹಾ ಎಲ್ಲ ಮಾಡಿ ಕೊಟ್ಲು, ಚೆಂದ ಮಾಡಿ ಕುಡಿದ್ವಿ. ಸೊ ಕುಡ್ದಾದ್ಮೇಲೆ ಸ್ವಲ್ಪ ವಾಕಿಂಗ್ ಹೋಗುವ ಅಂತ ಹೇಳಿ ಮಗಳನ್ನ ಕರ್ಕೊಂಡು ಹೊರಟ್ವಿ ವಾಕಿಂಗ್ಗೆ. ಸೊ ಅಲ್ಲಿ ಅವಳು ಮಣ್ಣಲ್ಲಿ ಆಟ ಆಡ್ಬಿಟ್ಟು ಮಣ್ಣಿಂದ ವಾಪಸ್ ಬರ್ಲಿಕ್ಕೇನೆ ಕೇಳಿಲ್ಲ. ವೆದರು ಚೆನ್ನಾಗಿತ್ತು, ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಹೊರಡುವ ಕತ್ಲಾಯ್ತು ಅಂತ ಹೇಳಿದ್ರೆ ಇವಳು ಕೇಳ್ತಾ ಆಡೋದ್ರಲ್ಲಿ ಫುಲ್ ಬ್ಯುಸಿ ಇದ್ಲು ಅವಳು. ಇವತ್ತು ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ಮಣ್ಣಲ್ಲಿ ಚಂದ ಮಾಡಿ ಆಟ ಆಡಿದ್ಲು. ವಾಪಸ್ ಹೋಗೋಣ ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ಫುಲ್ ಅಳ್ತಾ ಇದ್ಲು. ಆಮೇಲೆ ಹೇಳ್ಕೊಂಡು ಹೆಂಗ ಹೋದ್ವಿ. ಹಂಗ ಹಿಂಗ ಹರಸಾಹಸ ಮಾಡ್ಕೊಂಡು ಮಗನ್ ಕರ್ಕೊಂಡ್ ಬಂದ್ವಿ. ಸ್ವಲ್ಪ ಸುಸ್ತಾಯ್ತು, ನಾನು ಮಲ್ಕೊಂಡೆ. ಅವಳಿಗೆ ಬಟ್ಟೆ ಮಾಡಿಸ್ಲಿಕ್ಕಿತ್ತು, ಸ್ವಲ್ಪ ಕೆಲಸ ಮಾಡ್ತಿದ್ಲು. ಅಷ್ಟೊತ್ತಿಗೆ ಬಂದು ನೋಡಿ ಮೈಸೂರು ಗಂಡು. ಅವ್ರಿಗೂ ನಾನು ಹೇಳಿಲ್ಲ ಬರೋದು. ಇವಾಗಲೇ 8 ಗಂಟೆ ಆಗಿತ್ತು. ಮಗಳೊಟ್ಟಿಗೆ ಸ್ವಲ್ಪ ಹೊತ್ತು ಆಟ ಆಡಿದ. ಮತ್ತೆ ಸಂಡೇ ಅಲ್ವಾ, ಸೊ ಇಬ್ರು ಕೆಲಸದಲ್ಲಿ ಬ್ಯುಸಿ ಇದ್ರು. ಆಮೇಲೆ ಪೈನಾಪಲ್ ಕಟ್ ಮಾಡಿ ತಂದರು. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ತಿಂದ್ವಿ. ಚೆನ್ನಾಗಾಯ್ತು ಟೇಸ್ಟ್. ನಮ್ಮ ಗೊಂಬೆ ಅಂತೂ ಫಸ್ಟ್ ಟೈಮ್ ತಿಂದಿರೋದು. ಸೊ ಚಪ್ಪರ್ಸ್ಕೊಂಡು ತಿಂತಾ ಇದ್ಲು. ತಿನ್ಬೇಡ ಅಂದರೆ ನನಗೆ ಜೋರು ಮಾಡ್ತಾ ಇದ್ಲು ಅವಳು. ಇನ್ನು ಲೇಟ್ ಆಗುತ್ತೆ ಅಂತ ಹೇಳಿ ಕೇಕ್ ಕಟ್ ಮಾಡು ಅಂತ ಹೇಳಿದೆ. ಸೊ ಇವನು ಮಗಳೊಟ್ಟಿಗೆ ಉಪದ್ರ ಮಾಡ್ತು ಆಟ ಆಡ್ತಾ ಇದ್ದ. ಸೊ ಅಷ್ಟರೊಳಗೆ ಅವಳು ರೆಡಿ ಹಾಕೊಂಡ್ಬಂದ್ಲು.
ಸ್ವಾಮಿನ್ birthday.
Happy birthday to you, happy birthday to you, happy birthday to you Kavya, happy birthday to you. ಏಯ್ ಏಯ್.
ಏ, ಇದೇನು ಕುಯ್ತಾನೆ ಇದ್ರೆ ಕಷ್ಟ.
ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಇನ್ನು ನಾನು ಹೊರಡ್ತೇನೆ ಅಂತ ರೆಡಿ ಆದ್ವಿ. ಈ ಮಗಳಂತೂ ಫುಲ್ ಮುಖ ಪೂರ್ತಿ ಎಲ್ಲ ಮಾಡ್ಕೊಂಡಿದ್ದಾಳೆ ಕೇಕನ್ನು. ಸೊ ಆಮೇಲೆ ಊಟ ಮಾಡು ಅಂತ ಹೇಳಿದ್ರು. ಸ್ವಲ್ಪ ಊಟ ಮಾಡ್ಕೊಂಡು ಹೊರಟೆ. ಸೊ ಲೇಟ್ ಆಗಿತ್ತು, 9 ಗಂಟೆ ಆಗಿತ್ತು. ಸೊ ಅಲ್ಲಿಂದ ನಾನು ಹೊರಟೆ.
ಈ ಮಂತಿನ ಸೆಕೆಂಡ್ ಬರ್ತ್ಡೇ celebration ಹೋಗ್ತಾ ಇದ್ದೀನಿ. ಯಾರ್ದಂದ್ರೆ ನಮ್ದು ವಿಜಿ ಗೌಡ ಅವ್ರದ್ದು. ಕಾವ್ಯ ಅವರು ತಮ್ಮ ಹಸ್ಬೆಂಡಿಗೆ ದೊಡ್ಡ ಸರ್ಪ್ರೈಸೇ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಅವರಿಗೆ ಚೂರು ಮ್ಯಾಟ್ರ್ ಗೊತ್ತಿಲ್ಲ ಈ ತರ ಆಗ್ತಿದೆ ಅಂತ ಹೇಳಿ. ಸೆಲೆಬ್ರೇಷನ್ ಇರೋದು ನಮ್ದೇ ಶೋರೂಮ್ ಅಲ್ಲಿ. ಸೊ ಶೋರೂಮ್ ಅಂದ ತಕ್ಷಣ ಐಡಿಯಾ ಬರುತ್ತೆ. ಸೊ ಕಾರನ್ನ ಗಿಫ್ಟ್ ಕೊಡ್ತಾ ಇದ್ದಾರೆ ಮೇಡಮ್ ಅವರು. ಸೊ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ. ಸೊ ಅವ್ರದ್ದು ರಿಯಾಕ್ಷನ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಅವ್ರದ್ದು ಐಡಿಯಾನೇ ಇಲ್ಲ ಅವರಿಗೆ. ನಂಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತುಂಟು. ಸೊ ನೋಡು ಅವ್ರದ್ದು ಫೈನಲ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳಿ. ಕಾರ್ ಡೆಲಿವರಿ ಪ್ಲಾನಿಂಗ್ 4 ಗಂಟೆ ನಂತರನೇ ಇತ್ತು. ಸೊ ನಾನು ಒಂದು 3:30 ಆಗುವಾಗ ಆಫೀಸ್ ಹತ್ರ ಬಂದೆ. ಸೊ ಆಮೇಲೆ ಫಸ್ಟ್ ಕಾವ್ಯ ಅವರು ಬಂದರು. ಸೊ ಕೇಕೆಲ್ಲ ಇಟ್ಕೊಂಡು ಬಂದರು. ಫೋನ್ ಮಾಡಿದ್ವಿ, ಇವಾಗ ಬರ್ತಿದ್ದೇನೆ ಒಂದು 5 ನಿಮಿಷದಲ್ಲಿ ಅಂತ ಹೇಳಿದ. ನಾವು ಇಲ್ಲಿ ಒಳಗಡೆ ಒದಾಡ್ತಿದ್ದೀವಿ, ಬೋನಲ್ಲಿ ಸಿಕ್ಕಿದ ಇಲಿಗಳ ಥರ ಒದಾಡ್ತಿದ್ವಿ ಹೆದರ್ಕೊಂಡು. ಗೌಡ್ರಿಗೆ ನಾನಿರೋ ಮ್ಯಾಟ್ರ್ ಗೊತ್ತಿಲ್ಲ. ಸೊ ದೀಪಕ್ ಅವರಿಂದ ನಾವು ಕರೆಸಿದ್ದು. ಹೇಗೆ ಕರೆಸಿದ್ದು ಅಂತ ಹೇಳಿದರೆ, ಅವರು ಆಲ್ರೆಡಿ ನಮ್ಮ ಹತ್ರ ಕೇಳ್ತಿದ್ರು ಸೆಕೆಂಡ್ ಹ್ಯಾಂಡ್ ಗಾಡಿ ಇದೆಯಾ ಅಂತ ಹೇಳಿ. ಯಾಕಂದ್ರೆ ಅವರಿಗೆ ಸ್ಟಡಿ ಇರಲಿಲ್ಲ. ಸೊ ಸೆಕೆಂಡ್ ಹ್ಯಾಂಡ್ ಗಾಡಿಯಲ್ಲಿ ಸ್ವಲ್ಪ ಟೈಮ್ ಕಲಿತು ಆಮೇಲೆ ಹೊಸ ಗಾಡಿ ತಗೊಳ್ಳುವ ಅಂತ ಪ್ಲಾನಿಂಗ್ ಇತ್ತು.
ಬರ್ತ್ಡೇ ಬರ್ತ್ಡೇ ಎಲ್ಲಿ ಬಂದಿದ್ಯಾ?
ಇಲ್ಲಿ ಆಭರಣ ಶೋರೂಮ್.
ಏನಕ್ಕೆ
ಸೆಕೆಂಡ್ ಗಾಡಿ
ಹೊಸ ಗಾಡಿ ತಕೊಳ್ಳೋದು?
ಸೊ ನಮ್ಮಲ್ಲಿ ಎಕ್ಸ್ಚೇಂಜಿಗೆ ಬರುತ್ತೆ, ನಮ್ಮದೇ ಟ್ರೂ ವ್ಯಾಲ್ಯೂ ಡಿಪಾರ್ಟ್ಮೆಂಟ್ ಉಂಟು.
ತಗೊಳ್ಳಲ್ಲ ನಾವು.
ಸೊ ಹಾಗಾಗಿ ನಾವು ಹೊಸ ವೆಹಿಕಲ್ ತಗೊಳ್ಳುವಾಗ ಎಕ್ಸ್ಚೇಂಜು ನಾವು ಪರ್ಚೇಸ್ ಮಾಡ್ತೇವೆ. ಸೊ ಅದನ್ನು ತೋರಿಸುವ ಅಂತ ಹೇಳಿ ಅವರನ್ನು ಕರೆಸಿದ್ವಿ. ಅವ್ರ ಫ್ಯಾಮಿಲಿ ಎಲ್ಲ ಬರ್ಲಿಕ್ಕೆ ಇನ್ನೂ ಇದ್ರು, ಹಾಗಾಗಿ ನಾವು ಅವರನ್ನು ಹಿಂದೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ನಾಟಕ ಎಲ್ಲ ಮಾಡಿ ಅವ್ರು ಬರೋ ತನಕ ವೆಯ್ಟ್ ಮಾಡಿ ಆಮೇಲೆ ಕರ್ಕೊಂಬಂದ್ವಿ. ಅವ್ರದ್ದು ರಿಯಾಕ್ಷನ್ ಹೇಗಿರುತ್ತೆ ಅಂತ ನನಗಂತೂ ದೇವರಣೆ ಗೊತ್ತಿಲ್ಲ. ಇವರೆಲ್ಲ ಎಂಟ್ರೆನ್ಸ್ ಅಲ್ಲೇ ಇದ್ರು, ಅದು ನನ್ಗೆ ಗೊತ್ತಿಲ್ಲ. ಸೊ ಹಾಗೆ ಫಸ್ಟ್ ವೀಡಿಯೋ ಮಾಡಿಕ್ಕಾಗಲಿಲ್ಲ. ಅವ್ನು ಬರುವಾಗ ಫುಲ್ ಬ್ಲ್ಯಾಂಕ್ ಆಗಿದ್ದ ಅವನು. ಅವನದು ಎಕ್ಸ್ಪ್ರೆಷನ್ ಕೊಡಲಿಕ್ಕೆ ಅವನಿಗೆ ಗೊತ್ತಾಗ್ತಿರ್ಲಿಲ್ಲ, ಏನಾಗ್ತೇನೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಅವನಿಗೆ ಫುಲ್ ಬ್ಲ್ಯಾಂಕ್ ಆಗಿದ್ದ. ಸ್ವಲ್ಪ ಸಿಟ್ಟು, ಶಾಕು ಎಲ್ಲ ಮಿಕ್ಸ್ಡ್ ಫೀಲಿಂಗಲ್ಲಿ ಇದ್ದ. ಸೊ ಆಮೇಲೆ ಖುಷಿಯಿಂದನೇ ಕಾರ್ ಡೆಲಿವರಿ ತಗೊಂಡ.
ಆಯ್ತು. ಹೇಗೆ ನಿಮ್ಮ ಅನುಭವ ಹೇಗೆ? ಹೆಂಡತಿ ಗಿಫ್ಟ್, ಪ್ರೀತಿಯಿಂದ ಕೊಟ್ಟ ಗಿಫ್ಟ್ ಹೇಗಿದೆ? ನನ್ನ ಮುಖವೇ ನೋಡಿದ ಪ್ರೀತಿಯಿಂದ ಗಿಫ್ಟ್.
ಏನು ಡ್ರೈವಿಂಗ್ ಬರೋದಿಲ್ಲ ಅಂತ ಹೇಳ್ತಿದ್ದ. ಕಾರ್ ಮೂವ್ ಮಾಡುವಾಗ ಫಸ್ಟ್ ಅವನೇ ಕಾರ್ ಮೂವ್ ಮಾಡಿದ, ಚೆನ್ನಾಗಿ ಬಿಟ್ಟ, ತೊಂದರೆ ಇಲ್ಲ. ಬರ್ತ್ಡೇ ಸೆಲೆಬ್ರೇಷನು ನಾವು ಅಲ್ಲೇ ಮಾಡಿದ್ವಿ, ಕೇಕೆಲ್ಲ ಅಲ್ಲೇ ಕಟಿಂಗ್ ಆಯಿತು. ಆಮೇಲೆ ಫೋಟೋ ವೀಡಿಯೋಸ್ ಎಲ್ಲ ತೆಕ್ಕೊಂಡ್ವಿ. ಹೊಸ ಕಾರಿಗೆ ಪೂಜೆ ಮಾಡಿಸ್ಬೇಕಂತ ಹೇಳಿ ನಾವು ಹೋದದ್ದು ಆನೆಗುಡ್ಡೆ ದೇವಸ್ಥಾನಕ್ಕೆ. ಸೊ ಅಲ್ಲಿಂದ ನಾವು ಸೀದಾ ಆನೆಗುಡ್ಡೆ ದೇವಸ್ಥಾನಕ್ಕೆ ಹೊರಟ್ವಿ. ಹೋಗುವಾಗ 5 ಲೀಟ್ರು ನಮ್ಮ ಕಡೆಯಿಂದ ಪೆಟ್ರೋಲ್ ಕೂಪನ್ ಫ್ರೀ ಇರುತ್ತೆ. ಸೊ ಅಲ್ಲಿಂದ ಪೆಟ್ರೋಲ್ ಫಿಲ್ ಮಾಡಿಕೊಂಡು ಸೀದಾ ಹೊರಟ್ವಿ ಆನೆಗುಡ್ಡೆ ದೇವಸ್ಥಾನಕ್ಕೆ. ನಡುವಲ್ಲಿ ನಮ್ಮ ಸರದ್ದು ಮೂಡ್ ಹೇಗಿದೆ ಅಂತ ಹೇಳಿ ಸ್ವಲ್ಪ ವಿಡಿಯೋ ಕಾಲ್ ಎಲ್ಲ ಮಾಡಿದ್ವಿ. ಸೊ ಸಿಚುವೇಶನ್ ಹೆಂಗಿದೆ ಅಂತ ಹೇಳಿ. ಸೊ ಇನ್ನು ಶಾಕಲ್ಲೇ ಇದ್ದ, ಯಾಕಂದ್ರೆ ಅಷ್ಟು ದೊಡ್ಡ ಶಾಕ್ ಕೊಟ್ಟಿದ್ದಾಳೆ ಕಾವ್ಯಗೌಡ ಅವರು. ಸೊ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅದರಿಂದ ಹೊರಗೆ ಬರಲಿಕ್ಕೆ. ಮತ್ತು ನಾವು ದೇವಸ್ಥಾನದ ಬಂದ್ವಿ. ದೇವಸ್ಥಾನದಲ್ಲಿ ಫಸ್ಟು ದೇವಸ್ಥಾನದ ಒಳಗೆ ಹೋಗಿ ಹಣ್ಣು ಕೈ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸೊ ಆಮೇಲೆ ಕಾರ್ ಪೂಜೆ ಮಾಡುವ ಅಂತ ಹೇಳಿ. ಮಳೆ ಅಂದರೆ ಮಳೆ, ಬೆಳಿಗ್ಗೆ ಸ್ಟಾರ್ಟ್ ಆದ ಮಳೆ ಸಂಜೆ ತನಕನೂ ಫುಲ್ ಹಾಗೆ ಬರ್ತಾ ಇತ್ತು. ಸಿಕ್ಕಾಪಟ್ಟೆ ಮಳೆ ಇತ್ತು ಅವತ್ತು.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಸೊ ಆನ್ the way ಬರುವಾಗ ಹಸಿವಾಗ್ತಿತ್ತು, ಹಾಗಾಗಿ ಹೋಟೆಲ್ ಹೋಗುವ ಅಂತ ಹೇಳಿ ಸೊ ಮಯೂರ ಪಾರ್ಕ್ ಹತ್ರ ಬಂದ್ವಿ. ಅಲ್ಲಿ ಫುಡ್ ಎಲ್ಲ ಸ್ನ್ಯಾಕ್ಸ್ ತಿಂದ್ವಿ, ಯಾಕಂದರೆ 7:30 ಏನಾಗಿತ್ತು. ಸೊ ಹಾಗಾಗಿ ಸ್ನ್ಯಾಕ್ಸ್ ತಿನ್ನುವ ಅಂತ ಹೇಳಿ ಸೊ ಮಸಾಲೆ ದೋಸೆ, ಪಾನಿಪುರಿ ಎಲ್ಲ ತಿಂದ್ವಿ. ನಮ್ಮ ಜೊತೆ ಗೊಂಬಿನೂ ಎಲ್ಲ ಫುಡ್ ಎಲ್ಲ ಟೇಸ್ಟ್ ಮಾಡಿದ್ಲು. ಸೊ ಅವಳು ಚಪ್ಪರ್ಸ್ಕೊಂಡೆಲ್ಲ ತಿಂತಾ ಇದ್ಲು. ಸೊ ಅಲ್ಲಿಂದ ನಾವು ಫುಡ್ ಎಲ್ಲ ತಿಂದು ಸೀದಾ ಹೊರಟ್ವಿ ಮನೆಗೆ. ಆಲ್ರೆಡಿ 8 ಗಂಟೆ ಏನಾಗಿತ್ತು. ಅಲ್ಲಿಂದ ಸೀದಾ ಶೋರೂಮ್ ಹತ್ರ ಹೋದ್ವಿ, ಯಾಕಂದರೆ ಅಲ್ಲಿ ಟೂ ವೀಲರ್ ಇಟ್ಟಿದ್ವಿ. ಸೊ ಅಲ್ಲಿಂದ ನಾವು ಸೀದಾ ಮನೆಗೆ ಹೊರಟ್ವಿ. ಇವಾಗ ನಾನು ಎಲ್ಲಿಗೆ ಹೊರಟಿದ್ದೇನೆ ಅಂದರೆ ಈ ಮಂತಿನ ಮೂರನೇ ಬರ್ತ್ಡೇ ಸೆಲೆಬ್ರೇಷನ್ ಯಾರ್ದಂತ ಹೇಳಿದರೆ ನಮ್ಮ ಕಾವ್ಯಗೌಡ ಹಾಗೂ ವಿಜಯ್ ಗೌಡ ಅವರ ಮಗಳ ಬರ್ತ್ಡೇ 1ನೇ ವರ್ಷದ್ದು. ಸೊ ಹಾಗಾಗಿ ಅವರ ಮನೆಗೇನೆ ಹೊರಟಿದ್ದೆ. ಬರ್ತ್ಡೇ ಸೆಲೆಬ್ರೇಷನ್ ಈವ್ನಿಂಗ್ ಇತ್ತು, ಹಾಗಾಗಿ ನಾನು ಆಫೀಸಿಂದ ಸ್ವಲ್ಪ ಬೇಗ ಬಂದೆ. ಸೊ ಪಟ ಪಟ ಅಂತ ರೆಡಿ ಹಾಕ್ಕೊಂಡು 7 ಆಗುವಾಗೆ ಅವರ ಮನೆಗೆ ರೀಚ್ ಆದೆ. ಆವಾಗಲೇ ಎಲ್ಲ ಫುಡ್ಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಸ್ವಲ್ಪ ಸ್ವಲ್ಪ ಪೆಂಡಿಂಗ್ ಇತ್ತು ಕೆಲಸ ಎಲ್ಲ, ಸೊ ಅದರಲ್ಲಿ ಗಡಿಬಿಡಿಯಲ್ಲಿದ್ದರು. ಈ ಕಡೆ ರೂಮಲ್ಲಿ ಯಾರೋ ಏನೋ ಮಾಡ್ತೀರಾ ಅಂತ ನೋಡು ಅಂತ ಹೇಳಿದರೆ ನಮ್ಮ ರಮ್ಯಾ ಮೇಡಮ್ ಅವರು ಸೈಲೆಂಟಾಗಿ ಫುಲ್ ಪಾಶಾಗಿ ರೆಡಿ ಆಗ್ತಿದ್ರು.
ಇದು ಬರ್ತ್ಡೇ ಯಾರ್ದು? ಮಗಳದ ಇವಳ್ದು? ಬರ್ತ್ಡೇ ಯಾರದ್ದು?
ಬರ್ತಡೇ ಅಮ್ಮ ಚೂಡಿದಾರ್ ಹಾಕೊಂಡಿದ್ದಾಳೆ.
ಯೂಟ್ಯೂಬ್ಗೆ ಹಾಕ್ತೇನೆ. ಚಂದ ಬಂದ್ರೆ ಮಾತ್ರ ಚಂದ ಬರ್ತುಂಟು, ಚಂದ ಉಂಟು ಇದು ಸಾರಿ.
ಸಿಂಪಲ್ ಆಗಿ ಮನೆಯಲ್ಲಿ ಡೆಕೋರೇಷನ್ ಎಲ್ಲ ಮಾಡಿ ಇಟ್ಟಿದ್ರು. ಸೊ ಚೆನ್ನಾಗಿತ್ತು. ಸೊ ಈ ಕಡೆಯಿಂದ ನಮ್ಮ ಗೊಂಬಿನೂ ರೆಡಿ ಆಗಿದ್ಲು, ಮೇಕಪ್ ಎಲ್ಲ ಮಾಡಿಕೊಂಡು ಹೊಸ ಡ್ರೆಸ್ಸು ಫುಲ್ ಮೇಕಪ್ಪಲ್ಲಿ ಮಿಂಚ್ತಾ ಇದ್ಲು. ಗೆಸ್ಟ್ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆದರೂ ಇನ್ನು ವೇಟ್ ಮಾಡಿಸೋದು ಬೇಡ ಅಂತ ಹೇಳಿ ಕೇಕ್ ಕಟ್ಟಿಂಗನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಕೇಕು ತುಂಬ ಚೆನ್ನಾಗಿತ್ತು. ಸೊ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಬಂದಿದ್ರು. ಸೆಲೆಬ್ರೇಷನ್ ತುಂಬ ಚೆನ್ನಾಗಿ ಆಯಿತು. ಬರ್ತ್ಡೇ ಎಲ್ಲ ಕೇಕ್ ಕಟ್ಟಿಂಗ್ ಆಗಿ ಫೋಟೋ ಸೆಕ್ಷನ್ ಆಗ್ತಾ ಇದೆ. ಈ ಸೈಡಿಂದ ನಮ್ಮ ಹೆಂಗಸರು ಬಿಡ್ತಾರ, ಸೊ ಅವ್ರದ್ದು ಪಂಚಾಯತಿಗೆ ಇದ್ದೇ ಇರುತ್ತೆ.
ವಿಡಿಯೋ ತೆಗಿಯದೆ.
ಗಿನಿ ಫೋಟೋ ವಿಡಿಯೋಸ್ ಎಲ್ಲ ತೆಕ್ಕೊಂಡು ಫೈನಲಿ ಊಟಕ್ಕೆ ರೆಡಿ ಆಯಿತು. ನಮ್ಮ ಗೊಂಬಿಗಂತೂ ತುಂಬ ಗಿಫ್ಟ್ಸ್ ಎಲ್ಲ ಬಂದಿತ್ತು. ಕೇಕ್ ಎಲ್ಲ ನಾವು ಕಟ್ ಮಾಡಿ ಕೊಟ್ವಿ, ಯಾಕಂದರೆ ಊಟದ ಟೈಮಲ್ಲಿ ಕೇಕ್ ಎಲ್ಲ ಕೊಟ್ಟರೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿ. ಸೊ ಕೇಕ್ ಕಟಿಂಗ್ ಸ್ವಲ್ಪ ಬೇಗನೆ ಆಗಿತ್ತು. ಸೊ ಹಾಗಾಗಿ ದೀಪಕ್ ಅವರು ಬರುವಾಗ ಕೇಕ್ ಎಲ್ಲ ಕಟಿಂಗ್ ಆಗಿತ್ತು. ಸೊ ಅವರ ಫ್ಯಾಮಿಲಿನೆಲ್ಲ ಬಂದಿದ್ರು. ಸೊ ಕೇಕ್ ಎಲ್ಲ ಕೊಟ್ವಿ, ಅವರು ತಿಂದು ಮತ್ತೆ ಊಟಕ್ಕೆ ರೆಡಿ ಆಗಿತ್ತು. ಸೊ ಊಟನೂ ಮಾಡಿದರು. ಇವತ್ತಿನ ಊಟಕ್ಕೆ ಸ್ಪೆಷಲ್ ಆಗಿ ತೀರ್ಥಹಳ್ಳಿಯಿಂದ ಕಾವ್ಯ ಅವರ ಊರಿಂದ ಕುರಿಯನ್ನು ಕುಯ್ಕೊಂಡ್ಬಂದಿದ್ರು. ಸೊ ಸ್ಪೆಷಲ್ ಆಗಿತ್ತು. ಸೊ ತುಂಬ ಊಟನೂ ಚೆನ್ನಾಗಿತ್ತು. ನಮ್ಮ ಗೊಂಬಿಗಂತೂ ತುಂಬ ಸುಸ್ತಾಗಿತ್ತು, ಕಿರ್ಚಾಡ್ತಾ ಇದ್ಲು. ಅವತ್ತು ನೈಟೇ ಬೇರೆ ಅವರಿಗೆ ಮೈಸೂರು ಹೊರಡಬೇಕಿತ್ತು. ಮಗು ಊಟ ಮಾಡಿಸ್ಬೇಕಾದ್ರೆ ಹರಸಾಹಸ ಪಡಬೇಕಾಯ್ತು ನಾವೆಲ್ಲ.
ಪಿಂಕಿ ಪಿಂಕಿ ಪಾಂಕಿ. ಚಿನ್ನಮ್ಮ, ನಾನು ಹಾಕೋತೀನಿ. ಇಂಕಿ ಪಿಂಕಿ ಪಾಂಕಿ, ಇಂಕಿ ಪಿಂಕಿ ಪಾಂಕಿ.
ಬೇಡ ನನಗೆ,
ಬೇಡ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ ದಯವಿಟ್ಟು. ಬೇಡ ಅಂದ್ರೆ ಬಿಡಲ್ಲ.
ಫೈನಲಿ ನಮ್ಮ ಗೊಂಬಿಗೆ ಊಟ ಮಾಡಿಸಿ, ಸೊ ಮತ್ತೆ ಲೇಟ್ ಆಗುತ್ತೆ, ಮಳೆನೂ ಜೋರು ಬರುತ್ತೆ ಅಂತ ಹೇಳಿ ನಾನು ಅಲ್ಲಿಂದ ಹೊರಟೆ. ಇದು ಜೂನ್ ಮಂತಿನ 3 ಬರ್ತ್ಡೇ celebration, ಇದು ಫ್ಯಾಮಿಲಿ ಬರ್ತ್ಡೇ celebration. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗುವ. Thank you.